ಪ್ರೆಗ್ನೆನ್ಸೀಸ್ ಎಲ್ಲ ಆದಮೇಲೆ ನೀವು ನಿಮ್ಮದು ಬಾಡಿನ ರೀಗೇನ್ ಮಾಡೋಕ್ಕೆ ನೋಡ್ತಾ ಇದ್ದೀರಿ, ಬಟ್ ಕನ್ಫ್ಯೂಷನ್ ಇದೆ. liposuction ಬಗ್ಗೆ ಕೇಳ್ತೀರಿ, ಟಮ್ಮಿ ಟಕ್ ಬಗ್ಗೆ ಕೇಳ್ತೀರಿ, ಅಬ್ಡಾಮಿನೋಪ್ಲಾಸ್ಟಿ ಬಗ್ಗೆ ಕೇಳ್ತೀರಿ. ಇದೆಲ್ಲ ಏನು ವ್ಯತ್ಯಾಸ ಏನು, ಯಾವ್ದು ಮಾಡಿಸ್ಕೋಬೇಕು, ಇದ್ರ ಬಗ್ಗೆ ಮಾತಾಡೋಕ್ಕೆ ನಾ doctor Aniket Venkatram, plastic surgeon, Eva Aesthetics by Venkat Center. ಈಗ ಫಸ್ಟ್ ಪಾಯಿಂಟ್ ಏನಂದರೆ, ಈ liposuction ಅಥವಾ ಅಬ್ಡಾಮಿನೋಪ್ಲಾಸ್ಟಿ ಬಗ್ಗೆ ನಾವು ಮಾತಾಡೋದಂದ್ರೆ ಹೊಟ್ಟೆ ಬಗ್ಗೆ ಮಾತಾಡ್ತಾ ಇರೋದು. ಬೇರೆ ಕಡೆಯಲ್ಲಿ ನೋಡ್ತಾ ಇದ್ರೆ ಬೇರೆ ಸರ್ಜರೀಸ್ ಇರುತ್ತೆ. ಹೊಟ್ಟೆಯಲ್ಲಿ ನಾವು liposuction ಅಥವಾ ಟಮ್ಮಿ ಟಕ್ ಅಥವಾ ಅಬ್ಡಾಮಿನೋಪ್ಲಾಸ್ಟಿಲಿ ವ್ಯತ್ಯಾಸದ ಬಗ್ಗೆ ನಾವು ಮಾತಾಡ್ತಾ ಇರೋದು. ಈಗ ಫಸ್ಟ್ ಪಾಯಿಂಟ್ ಏನಂದರೆ, ಪ್ರೆಗ್ನೆನ್ಸೀಸ್ ಆದಮೇಲೆ ಬಾಡಿ ಏನು ಚೇಂಜಸ್ ಆಗುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ನಂಬರ್ ಒನ್, ಎಕ್ಸ್ಟ್ರಾ ಚರ್ಮ ಇರುತ್ತೆ. ಹೊಟ್ಟೆ ಹಿಂಗೆ ಸ್ಟ್ರೆಚ್ ಆದಮೇಲೆ ಟೂ ತ್ರೀ ಪ್ರೆಗ್ನೆನ್ಸೀಸ್ ಆದಮೇಲೆ ಎಲ್ಲ ಚರ್ಮ ವಾಪಸ್ ಹೋಗಲ್ಲ, ಸ್ವಲ್ಪ ಚರ್ಮ ಉಳ್ಕೊಳ್ಳುತ್ತೆ. ಸೊ ಕೆಳಗಡೆ ಒಂದು ಚರ್ಮದ ಫೋಲ್ಡ್ ಥರ ಇರುತ್ತೆ. ಸೆಕೆಂಡು, ಕೊಬ್ಬಿರುತ್ತೆ. ಸೊ ಸೈಡ್ ಝೋಲಿ ಸೆಂಟ್ರಲ್ಲಿ ಕೊಬ್ಬು ಉಳ್ಕೊಂಡಿರುತ್ತೆ. ಅದನ್ನ ತೆಗೆಯೋದು ಕರ್ಗ್ಸೋದು ತುಂಬ ಕಷ್ಟ. ಜಿಮ್ಮು ಡಯಟಿಂಗಿಂದ ಸುಲಭವಾಗಿ ಹೋಗಲ್ಲ. ಥರ್ಡ್ ಅಂದರೆ ಮಸಲ್ ವೀಕ್ನೆಸ್. ಎಲ್ಲರ ಹೊಟ್ಟೆಲ್ಲೂ ಸೆಂಟ್ರಲ್ಲಿ ಈ ಥರ ಮಸಲ್ ಇರುತ್ತೆ. ಪ್ರೆಗ್ನೆನ್ಸಿ ಆದಮೇಲೆ ಸ್ವಲ್ಪ ಸೈಡಿಗೆ ಹೋಗುತ್ತೆ, ಯಾಕೆಂದರೆ ಒಳಗಡೆದು ಯೂಟ್ರಸ್ಸು ದೊಡ್ಡದಾದಾಗ ಇದು ಸ್ಟ್ರೆಚ್ ಆಗುತ್ತೆ. ಪ್ರೆಗ್ನೆನ್ಸೀಸ್ ಆದಮೇಲೆ ವಾಪಸ್ ಬರಲ್ಲ. ಸೊ ಸೆಂಟ್ರಲ್ಲಿ ಒಂದು ವೀಕ್ ಏರಿಯಾ ಇರುತ್ತೆ, ಅಲ್ಲಿ ಒಂಥರ ಬಲ್ಜಿಂಗ್ ಇರುತ್ತೆ. ಇದನ್ನ ಎಷ್ಟೇ ಎಕ್ಸರ್ಸೈಸ್ ಮಾಡಿದ್ರೂ ಇನ್ನು ಹೊಟ್ಟೋಗಲ್ಲ, ಯಾಕೆಂತೇಳಿ ಮಸಲ್ಸ್ ಟೈಟ್ ಮಾಡೋಕ್ಕೆ ಮಸಲ್ಸ್ ಇಲ್ವೇ ಇಲ್ಲ, ಮಸಲ್ ಸೈಡಿಗೆ ಹೋಗಿ. ಸೊ ಇದಿರೋದು three main changes. So first liposuction ಅಂದರೆ ಏನು? liposuction ಅಂದರೆ ನಾವು ಸಣ್ಣ ತೂತು ಮಾಡಿಬಿಟ್ಟು ಕೊಬ್ಬನ್ನ ತೆಗೆಯೋದು. ಸೊ ಇದರಲ್ಲಿ ನಾವು ಕೊಬ್ಬು ತೆಗಿತಾ ಇದ್ದೀವಿ, ಮಸಲ್ಲು ಸ್ಕಿನ್ಗೂ ಏನು ಮಾಡ್ತಾ ಇಲ್ಲ. ಇದು ಸಣ್ಣ ಆಪ್ರೇಷನ್. ನಮ್ಮ ಸ್ಪೆಷಾಲಿಟಿ ಏನಂದರೆ ನಾವು ಇದನ್ನ ಲೋಕಲ್ ಅನಸ್ಥೀಷಿಯಲ್ಲಿ ಮಾಡ್ತೀವಿ. ಬರೀ ಎಲ್ಲಿ ಕೆಲಸ ಮಾಡ್ತಿದ್ದೀವೋ ಅಲ್ಲೇ ಔಷಧಿ ಕೊಡ್ತೀವಿ, ನಿಮ್ಮ ಪ್ರಜ್ಞೆ ಏನು ತಪ್ಪಿಸಲ್ಲ. ಈ ಥರ ಯಾಕೆ ಮಾಡ್ತೀವಿ ಅಂದರೆ ಇದರಿಂದ ಸೇಫ್ಟಿ ತುಂಬ ಜಾಸ್ತಿ. ಲೈಪೋಸಕ್ಷನಲ್ಲಿ ವರ್ಸ್ಟ್ ಕಾಂಪ್ಲಿಕೇಶನ್ ಏನಂದರೆ ಕೊಬ್ಬು ತೆಗಿಯೋದು ಬದಲು ನಿಮ್ಮ ಕ್ಯಾನ್ಲಾ ಒಳಗೆ ಹೋಗ್ಬಿಟ್ಟು ಏನಾದರೂ ಡ್ಯಾಮೇಜ್ ಮಾಡುತ್ತೆ. ಅದು ತುಂಬ ರೇರು, ಬಟ್ ಜನರಲ್ ಅನಸ್ಥೀಷಿಯಲ್ ಸಾಧ್ಯ, ಯಾಕೆಂದರೆ ಮಸಲ್ಸು ಪ್ಯಾರಲೈಸ್ ಆಗಿರುತ್ತೆ, ಕೊಬ್ಬು ಕೆಳಗಡೆ ಇರೋದು ಮಸಲ್ಸು. ಲೈಪೋಸಕ್ಷನಲ್ಲಿ ಮಸಲ್ಸು ಎಚ್ಚರ ಆಗಿರುತ್ತೆ. ಸೊ ಕ್ಯಾನ್ಲಾ ಮಸಲ್ ಮುಟ್ಟಿದ್ರೂ ಅದು ಕಂಟ್ರಾಕ್ಟ್ ಆಗುತ್ತೆ, ಒಳಗೆ ಹೋಗೋಕ್ಕೆ ಬಿಡಲ್ಲ. ಇದರಿಂದ ಸೇಫ್ಟಿ ಜಾಸ್ತಿ. ಇದು ಡೇ ಕೇರ್ ಪ್ರೊಸೀಜರು, ಬಂದು ಮಾಡಿಸ್ಕೊಂಡು ಅವತ್ತಿನ ದಿವಸನೇ ಮನೆಗೆ ಹೋಗೋದು, ಅಡ್ಮಿಷನ್ ಏನಿಲ್ಲ. ಒಂದು ಮೂರು ದಿವಸದಲ್ಲಿ ವಾಪಸ್ ಕೆಲಸಕ್ಕೆಲ್ಲ ವಾಪಸ್ ಹೋಗ್ಬೋದು. liposuction ರಿಸಲ್ಟ್ಸ್ ನೀವೀಗ ನೋಡ್ಬೋದು.
ಸೊ ಟಮ್ಮಿ ಟಕ್ ಅಥವಾ ಅಬ್ಡಾಮಿನೋಪ್ಲಾಸ್ಟಿ ಅಂದರೆ ಏನು? ಇದರಲ್ಲಿ ಫಸ್ಟು ನಾವು ಲೈಪೋಸಕ್ಷನ್ನು ಮಾಡ್ತಾ ಇದ್ದೀವಿ, ಸಣ್ಣ ತೂತು ಮಾಡಿಬಿಟ್ಟು ಕೊಬ್ಬನ್ನೆಲ್ಲ ತೆಗಿತೀವಿ. ಸೆಕೆಂಡು ಕೆಳಗಡೆ ಹೊಟ್ಟೆಲಿ ಒಂದು ಕಟ್ ಹಾಕ್ತೀವಿ, ಚರ್ಮನ ಹಿಂಗೆ ಮೇಲೆ ಎತ್ಬಿಟ್ಟು ಒಳಗಡೆ ಆ ಮಸಲ್ ವೀಕ್ನೆಸ್ನ ರಿಪೇರಿ ಮಾಡ್ತೀವಿ ಹೊಲಿಗೆ ಹಾಕ್ಬಿಟ್ಟು. ಥರ್ಡು ಅದು ಎಕ್ಸ್ಟ್ರಾ ಚರ್ಮನ ಹಿಂಗೆ ಕೆಳಗೆ ಎಳ್ಬಿಟ್ಟು ಎಕ್ಸ್ಟ್ರಾ ಚರ್ಮನ ತೆಗಿತೀವಿ. ಸೊ ಆಪ್ರೇಷನ್ ಆದಮೇಲೆ ಇಲ್ಲಿ ಕೆಳಗಡೆ ಒಂದು ಮಾರ್ಕ್ ಇರುತ್ತೆ, ಹೊಕ್ಕಲು ಸುತ್ತಲೂ ಒಂದು ಸಣ್ಣ ಮಾರ್ಕ್ ಇರುತ್ತೆ. ಈ ಆಪ್ರೇಷನ್ನು ಜನರಲ್ ಅನಸ್ತೀಷಿಯಲ್ಲಿ ಆಗೋದು. ಆದರೂ ನಾವು ಇದು ಸ್ವಲ್ಪ ಬೇರೆ ಥರ ಮಾಡ್ತೀವಿ, ನಾವು ಇದನ್ನ ಹೈಬ್ರಿಡ್ ಅನಸ್ತೀಷ ಅಂತ ಮಾಡ್ತೀವಿ. ಸೊ ಮೊದಲು liposuction ಮಾಡಿದಾಗ ಅದು ಲೋಕಲ್ ಅನಸ್ತೀಷಲ್ಲೇ ಮಾಡ್ತೀವಿ, ಆಮೇಲೆ ಆ ಮಸಲ್ ಟೈಟ್ನಿಂಗ್ ಎಲ್ಲ ನಾವು ಜನರಲ್ ಅನಸ್ತೀಷ ಕೊಡೋದು. ಇದರಿಂದ ಒಂದು ನಾವು ಲೈಪೋಸಕ್ಷನ್ದು ಸೇಫ್ಟಿ ಜಾಸ್ತಿ ಮಾಡ್ತಾ ಇದ್ದೀವಿ, ಸೆಕೆಂಡು ಜನರಲ್ ಅನಸ್ತೀಷ ಟೈಮ್ ಕಡಿಮೆ ಮಾಡ್ತಾ ಇದ್ದೀವಿ. ಐದಾರು ಗಂಟೆ ಬದಲು ಎರಡು ಮೂರು ಗಂಟೆದಲ್ಲಿ ಜನರಲ್ ಅನಸ್ತೀಷ ಮುಗಿಸ್ ಮುಗಿಯುತ್ತೆ. ಅದರಿಂದ ಜನರಲ್ ಅನಸ್ತೀಷದೆಲ್ಲ ರಿಸ್ಕ್ಸು ಕಡಿಮೆ ಆಗುತ್ತೆ. ಈ ಆಪರೇಷನ್ಗೆ ಅಡ್ಮಿಷನ್ ಬೇಕಾಗುತ್ತೆ. ನೀವು ಆಸ್ಪತ್ರೆಯಲ್ಲಿ ಒಂದೋ ಎರಡೋ ರಾತ್ರಿ ಇರ್ತೀರಿ. ವಾಪಸ್ ಕೆಲಸಕ್ಕೆಲ್ಲ ಹೋಗೋದು ಫುಲ್ ನಾರ್ಮಲ್ ಆಗೋಕ್ಕೆ ಒಂದು ಎರಡು ವಾರ ಆ ಥರ ಆಗುತ್ತೆ. ಈಗ ಅಬ್ಡಾಮಿನೋಪ್ಲಾಸ್ಟಿದು ಸ್ವಲ್ಪ ರಿಸಲ್ಟ್ಸ್ ನೋಡ್ಬೋದು. ಸೊ ಈಗ ನಮ್ಗೆ ಅರ್ಥ ಆಯಿತು liposuction ಏನು, ಅಬ್ಡಾಮಿನೋಪ್ಲಾಸ್ಟಿ ಏನು. ಈಗ ಇವೆರಡನ್ನ ಕಂಪೇರ್ ಮಾಡಿದ್ರೆ ಹೇಗೆ? ಫಸ್ಟ್ ರಿಸಲ್ಟ್. ರಿಸಲ್ಟಲ್ಲಿ ಲೈಪೋಸಕ್ಷನಲ್ಲಿ ಅರ್ಧ ರಿಸಲ್ಟ್ ಬರುತ್ತೆ, ಫುಲ್ ರಿಸಲ್ಟ್ ಬರಲ್ಲ. ಯಾಕೆಂದರೆ ನಾವು ಬರೀ ಕೊಬ್ಬು ತೆಗಿತಾ ಇದ್ದೀವಿ, ಚರ್ಮಕ್ಕೇನು ಮಾಡ್ತಾ ಇಲ್ಲ, ಮಸಲ್ ಟೈಟ್ನಿಂಗ್ ಮಾಡ್ತಾ ಇಲ್ಲ. ಎಕ್ಸ್ಟ್ರಾ ಚರ್ಮ ಇದ್ದರೆ ನಾವು ಸ್ವಲ್ಪ ಟೈಟ್ನಿಂಗ್ ಮಾಡ್ಬೋದು ಒಂದು ಮಷೀನ್ ಜೊತೆ ಬಾಡಿ ಟೈಟ್ ಅಂತ ಇಂಪ್ರೂವ್ಮೆಂಟ್ ಆಗುತ್ತೆ. ಬಟ್ ಅಬ್ಡಾಮಿನೋಪ್ಲಾಸ್ಟಿ ಅಷ್ಟು ಟೈಟ್ನಿಂಗ್ ಸಾಧ್ಯ ಇಲ್ಲ. ಅಬ್ಡಾಮಿನೋಪ್ಲಾಸ್ಟಿಲಿ ಫುಲ್ ಮ್ಯಾಕ್ಸಿಮಮ್ ರಿಸಲ್ಟ್ ಬರುತ್ತೆ. ನಿಮಗೆ ಪ್ರೆಗ್ನೆನ್ಸಿ ಮುಂಚೆ ಹೇಗೆ ಬಾಡಿ ಇತ್ತೋ ಆ ಥರ ಬರ್ಬೋದು. ಯಾಕೆಂದರೆ ಕೊಬ್ಬು ತೆಗಿತಾ ಇದ್ದೀವಿ, ಚರ್ಮನೂ ತೆಗಿತಾ ಇದ್ದೀವಿ, ಮಸಲ್ನು ಟೈಟ್ ಮಾಡ್ತಾ ಇದ್ದೀವಿ. ಸೊ ರಿಸಲ್ಟ್ ನೋಡಿದ್ರೆ ಅಬ್ಡಾಮಿನೋಪ್ಲಾಸ್ಟಿಲಿ ಬೆಟರ್ ರಿಸಲ್ಟ್ ಸಿಗುತ್ತೆ. ಸೆಕೆಂಡ್ ಪಾಯಿಂಟ್ ಅಂದರೆ ರಿಕವರಿ. liposuction ಅಂದರೆ ಚಿಕ್ಕ ಆಪರೇಷನ್. ನಾ ಹೇಳ್ದಂಗೆ ಲೋಕಲ್ ಅನಸ್ತೀಷಿಯಾ, ಅವತ್ತೇ ಮನೆಗೆ ಹೋಗೋದು, ಮೂರು ದಿವಸದಲ್ಲಿ ವಾಪಸ್ ಕೆಲಸಕ್ಕೆ ಹೋಗ್ಬೋದು. ಅಬ್ಡಾಮಿನೋಪ್ಲಾಸ್ಟಿಲಿ ಸ್ವಲ್ಪ ಜನರಲ್ ಅನಸ್ತೀಷಿಯಾ ಇರುತ್ತೆ, ಒಂದೆರಡು ರಾತ್ರಿ ಅಡ್ಮಿಷನ್ ಇರುತ್ತೆ, ಕೆಲಸಕ್ಕೆ ವಾಪಸ್ ಹೋಗೋಕ್ಕೆ ಒಂದು ಎರಡು ವಾರ ಆಗುತ್ತೆ. ಸೊ ರಿಕವರಿ ನೋಡಿದ್ರೆ liposuction ರಿಕವರಿ ಬೇಗ. ನಂಬರ್ ತ್ರೀ ಅಂದರೆ ಮಾರ್ಕ್ಸ್ ಅಥವಾ ಸ್ಕಾರ್ಸ್. liposuction ಬರೀ ಸಣ್ಣ ತೂತಿರುತ್ತೆ, ಯಾವುದು ದೊಡ್ಡ ಮಾರ್ಕ್ ಇರಲ್ಲ. ಅಬ್ಡಾಮಿನೋಪ್ಲಾಸ್ಟಿಲಿ ಹೊಕ್ಕಲು ಸುತ್ತಲೂ ಒಂದು ಮಾರ್ಕ್ ಇರುತ್ತೆ, ಕೆಳಗಡೆ ಅಬ್ಡಮನಲ್ಲಿ ಒಂದು ದೊಡ್ಡ ಉದ್ದ ಸ್ಕಾರ್ ಇರುತ್ತೆ. ಈಗ ಸುಮಾರು ಹೆಂಗಸರಿಗೆ ಸಿ ಸೆಕ್ಷನ್ದೇನೆ ಸ್ಕಾರ್ ಇರುತ್ತೆ. ಸೊ ಈ ಅಬ್ಡಾಮಿನೋಪ್ಲಾಸ್ಟಿ ಸ್ಕಾರು ಆ ಸಿ ಸೆಕ್ಷನ್ ಸ್ಕಾರ್ಗಿಂತ ಕೆಳಗಡೆ ಇರುತ್ತೆ, ಬಟ್ ಸ್ವಲ್ಪ ಉದ್ದ ಇರುತ್ತೆ. ಆದರೂ ಇದನ್ನ ಹೈಡ್ ಮಾಡೋದು ತುಂಬ ಸುಲಭ. ಸೊ ಮಾರ್ಕ್ಸ್ ನೋಡೋಕೆ ಹೋದರೆ ಲೈಪೋಸಕ್ಷನಲ್ ಮಾರ್ಕ್ಸ್ ಕಡಿಮೆ. ಈಗ ನಿಮ್ಗೆ ಯಾವ್ದು ಕರೆಕ್ಟು? ಯಾರಿಗೆ ಫುಲ್ ರಿಸಲ್ಟ್ ಬೇಕೋ, ಹೊಟ್ಟೆ ಫುಲ್ ಟೈಟಾಗಿ ಫ್ಲ್ಯಾಟ್ ಆಗಬೇಕೋ, ವಾಪಸ್ ಬೀಚ್ ಬಾಡಿ ಥರ ಬೇಕೋ, ಅವ್ರಿಗೆ ಅಬ್ಡಾಮಿನೋಪ್ಲಾಸ್ಟಿನೇ ಮಾಡಿಸ್ಬೇಕು. ಸೊ ಯಾರು ಮಸಲ್ ವೀಕ್ನೆಸ್ ಜಾಸ್ತಿ ಇದೆಯೋ, ಎಕ್ಸ್ಟ್ರಾ ಚರ್ಮ ತುಂಬ ಇದೆ, ಅವ್ರಿಗೆ ಅಬ್ಡಾಮಿನೋಪ್ಲಾಸ್ಟಿ ವಾಸಿ.
ಯಾರಿಗೆ ತುಂಬ ದೊಡ್ಡ ಆಪರೇಷನ್ ಬೇಡ, ಒಂದು ಅರ್ಧ ರಿಸಲ್ಟ್ ಇದ್ದರೆ ಸಾಕು, ಬಟ್ ತುಂಬ ಟೈಮ್ ಆಫ್ ಬೇಡ, ಅವ್ರಿಗೆ liposuction ವಾಸಿ. ಸೊ ಯಾರಿಗೆ ಮಸಲ್ ವೀಕ್ನೆಸ್ ತುಂಬ ಇಲ್ಲ, ತುಂಬ ಎಕ್ಸ್ಟ್ರಾ ಚರ್ಮ ಇಲ್ಲ, ಅವ್ರಿಗೆ liposuction ವಾಸಿ. ಈಗ liposuction ಏನೋ, ಟಮ್ಮಿ ಟಕ್, ಅಬ್ಡಾಮಿನೋಪ್ಲಾಸ್ಟಿ ಏನೋ ಅಂತ ನಿಮ್ಗೆ ಅರ್ಥ ಆಗಿರ್ಬೋದು. ಎರಡರೂ ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ. ನಾವು ಪೇಷಂಟ್ನ ನೋಡ್ಬಿಟ್ಟು ಅನಲೈಸ್ ಮಾಡಿಬಿಟ್ಟು ರೆಕಮೆಂಡೇಶನ್ ಕೊಡ್ತೀವಿ ನಿಮಗೆ ಯಾವ್ದು ಸೂಟ್ ಆಗುತ್ತೆ. But the ultimate choice is yours. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದ್ರು ಡೌಟ್ಸ್ ಇದೆ ನಮ್ಮನ್ನ ಕೇಳಿ. ನಮಸ್ತೆ.